ಎಲ್ರಿಗೂ ಅರಿಯಿತು ಮನವು ಸಂಚಿಕೆಗೆ ಸ್ವಾಗತ. ಗುರುಕುಲ ಶಿಕ್ಷಣ ಪದ್ಧತಿಯ ಬಗ್ಗೆ ತಿಳ್ಕೊಳ್ತಾ ಬಂದಿದ್ದೀವಿ. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಗುರುಕುಲ ಶಿಕ್ಷಣ ಯಾವ ಹಂತಗಳಲ್ಲಿ ನಡೀತಾ ಹೋಗುತ್ತೆ ಈ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿಯೊಬ್ಬ ವ್ಯಕ್ತಿಯು ದೇಹ, ಮನಸ್ಸು, ಬುದ್ಧಿಯ ಸ್ತರಗಳಲ್ಲಿ ಹಂತ ಹಂತವಾಗಿ ಬೆಳೆಯುತ್ತಾ ಹೋಗುವನು. ಈ ಹಂತಗಳಲ್ಲಿ ಸರಿಯಾದ ಮಾರ್ಗದರ್ಶನ ಸಿಕ್ಕಿದಲ್ಲಿ ಆ ವ್ಯಕ್ತಿಯು ಉತ್ತಮನಾಗಿ ಸ್ವಸ್ಥನಾಗಿ ಬೆಳೆಯುತ್ತಾನೆ. ಈ ಹಂತಗಳು ಯಾವುವೆಂದರೆ ಅಧಿಶೀಲ ಹಂತ, ಅಧಿಚಿತ್ತ ಹಂತ, ಅಧಿಪ್ರಜ್ಞ ಹಂತ, ಅಧಿಪ್ರತಿಭಾ ಹಂತ. ಇದನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಅಧಿಶೀಲ ಹಂತ. ಅಧಿ ಮತ್ತು ಶೀಲ ಎಂಬ ಎರಡು ಪದಗಳಿವೆ. ಅಧಿ ಎಂಬುದು ಆಧಾರ ಎಂಬ ಅರ್ಥವನ್ನು ನೀಡುತ್ತದೆ. ಆದ್ದರಿಂದ ಶೀಲವೇ ಮುಖ್ಯ ಆಧಾರೀಭೂತವಾಗಿರುತ್ತದೆ. ಅದರ ಸಂವರ್ಧನೆಯ ಹಂತವೇ ಅಧಿಶೀಲ. ಇಲ್ಲಿ ತಾಯಿಯದೇ ಪ್ರಮುಖ ಪಾತ್ರ. ಅಂದರೆ ಈ ಹಂತದ ಶಿಕ್ಷಣದಲ್ಲಿ ಅಧಿಶೀಲದಲ್ಲಿ ತಾಯಿಯ ಪಾತ್ರ ಹೆಚ್ಚು ಮಹತ್ವದ್ದು. ತಾಯಿಯು ಭಾವನೆಗಳನ್ನು ಮಗುವಿನಲ್ಲಿ ಅರಳಿಸಬೇಕು. ಚಾರಿಟಿ ಬಿಗಿನ್ಸ್ ಅಟ್ ಹೋಮ್ ಎಂಬ ನಾಣ್ಣುಡಿಯು ಹೇಳಿದಂತೆ ಪ್ರತಿ ವ್ಯಕ್ತಿಯು ಮೊದಲು ಉತ್ತಮ ಚಾರಿತ್ರ್ಯವನ್ನು ಬೆಳೆಸಿಕೊಳ್ಳಬೇಕು. ಅರ್ಥಾತ್ ಶೀಲ ಸಂಪಾದನೆಯನ್ನು ಮಾಡಬೇಕು. ಶೀಲ ಸಂಪಾದನೆಯು ಸಂಸ್ಕಾರಗಳಿಂದ ಆಗುತ್ತದೆ. ಒಳ್ಳೆಯ ಸಂಸ್ಕಾರವನ್ನು ನೀಡುವುದು ಮನೆಯಿಂದಲೇ ಶುರುವಾಗಬೇಕು. ಅನಂತರ ಗುರುಕುಲಕ್ಕೆ ಸೇರಿದ ಆರಂಭದ ಹಂತದಲ್ಲಿ ಇನ್ನೂ ಹೆಚ್ಚಿನ ಸಂಸ್ಕಾರಗಳನ್ನು, ಶಿಷ್ಟಾಚಾರಗಳನ್ನು, ಒಳ್ಳೆಯ ನಡತೆಗಳನ್ನು ಕಲಿಸುವುದು. ಇದು ಅಧಿಶೀಲ ಶಿಕ್ಷಣ ಹಂತ. ಎರಡನೇದು ಅಧಿಚಿತ್ತ ಹಂತ. ಚಿತ್ತವೆಂದರೆ ಸಾಮಾನ್ಯ ಅರ್ಥದಲ್ಲಿ ಮನಸ್ಸು ಎಂದರ್ಥ. ಈ ಹಂತವನ್ನು ಮನಸ್ಸಿನ ಬದಲಾವಣೆ ಕಾಲವೆಂದು ಹೇಳಬಹುದು. ಈ ಹಂತದಲ್ಲಿ ವ್ಯಕ್ತಿಯು ಹದಿಹರೆಯದ ವಯಸ್ಸಿನ ಹಂತಕ್ಕೆ ಕಾಲಿಟ್ಟಿರುತ್ತಾನೆ. ಆದ್ದರಿಂದ ಮನಸ್ಸು ಬಹುಬೇಗ ವಿಚಲಿತವಾಗಿ ಚಂಚಲವಾಗುವುದು. ಈ ಸಮಯದಲ್ಲಿ ಮನಸ್ಸಿಗೆ ಸರಿಯಾದ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಪ್ರಕೃತಿ ಸಹಜವಾಗಿ ಆಗುವ ಬದಲಾವಣೆಯ ಹಂತದಲ್ಲಿ ಮನಸ್ಸು ವಿಕೃತವಾಗದೆ ಪ್ರಕೃತಿ ಸಹಜವಾಗಿಯೇ ಇರುವಂತೆ ಕಾಪಾಡಿಕೊಳ್ಳಲು ಬೇಕಾದ ಸೂಕ್ತ ಮಾರ್ಗದರ್ಶನದ ಹಂತ ಇದಾಗಿದೆ. ಅಂದ್ರೆ ಇಲ್ಲಿ ಲೇಖಕರು ಹೇಳಕ್ ಹೊರಟಿರೋದು, ವಾದಿರಾಜ್ ಸರ್ ಅವರು ಹೇಳ್ತಾ ಇರೋದು, ಅಧಿಚಿತ್ತ ಹಂತದಲ್ಲಿ ಮಕ್ಕಳು ಪ್ಯೂಬರ್ಟಿ ಎಂಟರ್ ಆಗೋ ಏಜ್, ಆ ಟೈಮಲ್ಲಿ ಹಾರ್ಮೋನಲ್ ಚೇಂಜಸ್ ಇಂದ ದೇಹದಲ್ಲಿ ಆಗೋ ಕೆಲವು ಬದಲಾವಣೆಗಳಿಂದ ಅವರ ಮಾನಸ ಯೋಚನೆಗಳಲ್ಲೂ ಮನಸ್ಸಿನಲ್ಲೂ ಕೆಲವು ಬದಲಾವಣೆಗಳಾಗತ್ತೆ. ಅದನ್ನ ಪ್ರಕೃತಿ ಸಹಜವಾಗಿ ಇರುವಂತೆ ಕಾಪಾಡಿಕೊಳ್ಳೋದು ಶಿಕ್ಷಣದ ಒಂದು ಹಂತನೇ ಆಗಿರತ್ತೆ.
ಅಧಿಪ್ರಜ್ಞ ಇದು ಮೂರನೇ ಹಂತ. ಪ್ರಜ್ಞೆ ಎಂಬುದು ಬುದ್ಧಿಗೆ ಸಂಬಂಧಿಸಿದ ವಿಷಯವಾಗಿದೆ. ಹಾಗಾಗಿ ಬುದ್ಧಿಯ ಬೆಳವಣಿಗೆಯ ಜೊತೆ ಜೊತೆಗೆ ಆಗುತ್ತಿರುತ್ತದೆ. ಬುದ್ಧಿಗೆ ಸರಿಯಾದ ದಾರಿಯನ್ನು ತೋರಿಸಬೇಕು, ಅದುವೇ ಜ್ಞಾನ ಸಂಪಾದನೆ. ವಿಷಯಗಳನ್ನು ಅಧ್ಯಯನ ಮಾಡುತ್ತಾ ಒಂದು ವಿಷಯದಲ್ಲಿ ತಲಸ್ಪರ್ಶಿ ಜ್ಞಾನವನ್ನು ಹೊಂದುವುದು. ಸೊ ಗುರುಕುಲ ಶಿಕ್ಷಣದಲ್ಲಿ ವಾಸ್ಟ್ ಸಬ್ಜೆಕ್ಟ್ ಅವಕಾಶ ಇದ್ರು 64 ಕಲೆಗಳನ್ನ ಹೇಳ್ಕೊಡ್ತಾರೆ ಅಂತ ಆದ್ರೂ ಎಲ್ಲಾನು ಎಲ್ಲರಿಗೂ ಹೇಳ್ಕೊಡೋ ಅಗತ್ಯ ಇರಲ್ಲ. ಯಾರಿಗೆ ಅವರ ಸಾಮರ್ಥ್ಯ ಯಾವ ಫೀಲ್ಡಲ್ಲಿ ಇದೆ ಅಂತ ಆ ಒಂದು ಅರಿವಿಗೆ ಬಂದಾಗ ಅದರಲ್ಲಿ ಹೆಚ್ಚು ಡೆಪ್ತ್ ನಾಲೆಜ್ ಗಳಿಸ್ಕೊಳ್ಳೋ ಅವಕಾಶ ಈ ಸಿಸ್ಟಮ್ ಒದಗಿಸ್ಕೊಡುತ್ತೆ. ಅಧಿಪ್ರತಿಭಾ ಅಂತ ಪ್ರಜ್ಞಾ ನವನವೋನ್ಮೇಷ ಶಾಲಿನಿ ಪ್ರತಿಭಾ ಮತ ಎಂಬ ಸೂಕ್ತಿಯಂತೆ ಪ್ರಜ್ಞೆಯು ಯಾವಾಗ ಹೊಸತನ್ನು ಸೃಜಿಸಲು ಮುಂದಾಗುವುದೋ ಅದನ್ನೇ ಪ್ರತಿಭೆ ಎನ್ನುವರು. ವ್ಯಕ್ತಿಯು ತಾನು ಕಲಿತಿರುವ ಆಳವಾದ ಅಧ್ಯಯನದ ಫಲವಾಗಿ ಮೊಸರನ್ನು ಕಡೆದು ಬೆಣ್ಣೆಯನ್ನು ತೆಗೆದಂತೆ ಹೊಸತನ್ನು ಸಮಾಜದ ಉಪಯೋಗಕ್ಕಾಗಿ ನೀಡುವುದೇ ಅತಿಪ್ರತಿಭಾ ಹಂತವಾಗಿದೆ. ಇಲ್ಲಿ ಎಕ್ಸ್ಪ್ಲೋರೇಷನ್, ಹೊಸ ಹೊಸ ಆವಿಷ್ಕಾರಗಳಿಗೆ ಈ ಹಂತದಲ್ಲಿ ದಾರಿ ಆಗ್ತಾ ಹೋಗುತ್ತೆ. ಧನ್ಯವಾದಗಳು.